ಆತ್ಮೀಯ ಬಂಧುಗಳೇ, ಶ್ರೀ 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 ಸದ್ಗುರು ಸದಾನಂದ ಬಾಬಾ ಅವರವರ ಏನು ಮಂಜು ಶ್ರೀ ಮಂಜಣ್ಣನವರು ನಡ್ಸ್ಕೊ ಬರ್ತಾ ಇದ್ದಂಥ ಹನ್ನೆರಡನೇ ವರ್ಷದ ಪಾದಯಾತ್ರೆ ಇವತ್ತಿಗೆ ದಾವಣಗೆರೆಗೆ ಬಂದಿದ್ದೀವಿ. ದಾವಣಗೆರೆಯಲ್ಲಿ ಬೆಂಗಳೂರಿನ ಆಶ್ರಮದ ಭಕ್ತರಾದಂಥ ಎಲ್ಲ ಭಕ್ತಾದಿಗಳು ಬಂದಿದ್ದಾರೆ. ನಮ್ಮ ಪಾದಯಾತ್ರೆಗೆ ಸಹಕಾರ ಕೊಡ್ತಾ ಇದ್ದಾರೆ. ಬೆಂಗಳೂರಿನ ಆಶ್ರಮದಿಂದ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಯಾತ್ರೆ ಪರವಾಗಿ ಶ್ರೀ ಸದ್ಗುರು ಸದಾನಂದ ಬಾಬಾ ಆರೋಗ್ಯ, ಐಶ್ವರ್ಯ ಎಲ್ಲ ಮನಸ್ಸಲ್ಲೇನಿದೆ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಬೇಡ್ತೀನಿ. ಗುರು ಸದಾನಂದ
ಜೈ.
ಜೈ ಸದಾನ ಜೈ ಶ್ರೀ ಸದ್ಗುರು ಸದಾನಂದ್ ಮಹಾರಾಜ್ ಕೆ ಜೈ ಶ್ರೀ ಸದ್ಗುರು ಸದಾನಂದ್ ಮಹಾರಾಜ್ ಕೆ ಜೈ ಶ್ರೀ ಸದ್ಗುರು ಸದಾನಂದ್ ಮಹಾರಾಜ್.
ಜೈ. ಜೈ.